ಊರಾಗ ಬಂದ್ಬಿಟ್ರೆ ಹೆಂಗಪ್ಪ? ಇದೇ ಫಸ್ಟ್ ಅಲ್ಲ ಈ ಥರ ಬಂದಿದೆ.
ಇದೇ ಇವಾಗ ಫಸ್ಟ್ ಅಣ್ಣ, ಯಾವಾಗಲೂ ಬಂದಿಲ್ಲ ಊರಾಗ. ಇವಾಗ ಫಸ್ಟ್ ಅಣ್ಣ ಬಂದ್ರೆ.
ಏ ಅಡ್ಡಾಡ್ತಿರ್ತಾವಮ್ಮ, ಗೊತ್ತಾಗಲ್ಲ ಮಾತಾಡ್ತೀವಿ ನಾವು ನಮ್ಮ ಪಾಡಿ ನಾವು.
ಅಲ್ಲಿ ಕಟ್ಟದಿಂದ ಬಗಲಾಗ ಮಂಟ ಹೋಯ್ತಾವ.
ನಿಂದ್ರ ಹೊನ್ನಪ್ಪ.
ಚೀಲ ಹಾಕಿ ಮುಚ್ಚಬೇಕು ಅದನ್ನ. ಅವನ ಹಾಕಿ ಕಟ್ಬಿಡ ಅಂತ ಹೇಳಿ ಚೀಲ ಒಗಿರಿ ಮೇಲೆ. ಚೀಲ ಹಾಕ್ರಿ ಒಂದು ನೋಡಪ್ಪ.
ಇಲ್ಲಿ ಹಾಕಿ ಸರ್, ಇಲ್ಲಿ ಇಲ್ಲಿ ಕಟ್ಬೇಕು ಸರ್.
ಎಲ್ಲ ಫುಲ್ ಬಿಗಿ ಆಗೈತೆ ಬಾಯ್, ಏನು ಓಪನ್ ಮಾಡಕ್ ಚಾನ್ಸ್ ಇಲ್ಲ.
ಮಾಡಕ್ ಬರಲ್ಲ, ಅದು ಕಣ್ಣು ಕಾಣಬಾರ್ದು. ಇದ್ರ ಮೇಲೆ ಅದನ್ನ ತಗೊಳ್ಳಿ.
ಏ ಬಾಯ್ ಐತೆ, ಲೂಸ್ ಆಗಲ್ ಬಿಡ, ಟೈಟ್ ಐತೆ ಅದು. ಅದು ಕಾಲಿನ ಹೇಳೋದು ನಾನು.
ಸಣ್ಣದ ಬಟ್ಟೆ ಐತೆನ? ಚೀಲ ಬಾಳ
ಬಟ್ಟೆ ಇದ್ರೆ ಕೊಡ್ರಮ್ಮ, ವೇಸ್ಟ್ ಬಟ್ಟೆ.
ಇಲ್ಲ, ಹಿಡ್ಕೊಂಡೈತಿ. ಅಲ್ಲ ಅಲ್ಲ, ಕಟ್ಕೊಂಡು.
ಇದನ್ನ ಹಾಕ್ರಿ ಮೇಲೆ ಇದು.
ಕಣ್ಣು ಕಾಣಕತ್ತ.
ಏ ಬೇಡ, ಅದು ಬೇಡ.
ಅದು ಕಾಣತ್ರಿ ಈಗ.
ಅದೇನ್ ಕಾಣತೈತಿ? ಸುತ್ರಿ ಈಗ. ಸುತ್ತ ಅದನ್ನ. ಹೆಂಗ್ ಸುತ್ತಿ? ಇಳ್ಕೊಳ್ಳಿ, ಕುರ್ಕೊಂಡು ಇಳ್ಕೊಂಡು ಮ್ಯಾಲ ತೆಗಿ.
ಕಣ್ಣು ಇದಾಗಲ್ಲ.
ಏನಾಗತ್ತೆ? ಮುಚ್ಕೊಳ್ತೈತೆ ಕಣ್ಣು. ಹಾ, ನೀನ್ ಬಿಟ್ಟು ಕಟ್ಟಿದ್ರೆ ಹೆಂಗ? ಕಣ್ಣು ಕಟ್ಟಿಲ್ ತಡಿಯ.
ಏ ಹಿಡ್ಕರ್ರಿ ಒಬ್ಬ ಅಣ್ಣ, ಕಾಲ್ ಸರಿ ಕಟ್ಟಿಲ್ಲ ನೀವು.
ಕಾಲ್ ಕರೆಕ್ಟ್ ಐತಿ, ಕಣ್ಣು ಕರೆಕ್ಟ್ ಆಗಿ ಕಟ್ರಿ ಬಿಡ್ರಿ.
ಏ ಏರ್ ಸ್ಪೀಡ್ ಐತೆ ಅದು. ಬಲಿ ಹಾಕ್ಬಿಡ್ರಪ್ಪ.
ತಲೆ ಮಾಡ್ತೀನಿ.
ವಿನೋದ ಇಡಿ ನೋಡಿ.
ನೋಡ್, ಬಾಲ್ ಹೆಂಗ್ ಹೊಡಿತೈತಿ.
ಅದ್ರ ಮೇಲೆ ಒಂದು.
ಇದು ಬಾಳ ಬಿಡ್ಬೇಡ್ರಿ ನೀವು.
ಇಲ್ಲ, ಸಿಂಗಲ್ ಆತು ಹೋತ್ ನೋಡೋದು. ಆ ಕಡೆ ಕಟ್ಟಿದ್ ಸಿಂಗಲ್.
ಹಗ್ಗ ಹೋಗ್ಬಿಡ್ತು ನೋಡ್ರಿ ಸರ್.
ಆ ಕಡೆ ದೋಸ್ತ ಸಿಂಗಲ್ ಅದು.
ಹಗ್ಗ.
ಕಟ್ಬೇಕಂತ ಹೇಳಿದ್ದೆ ನಾನು.
ಅದು ಹೆಂಗ್ ಬೀಳುತ್ತೆ ಬಿಡು ಬಿಡು.
ಬಲಿ ತೆಗಿ ನೋಡೋದು ಹೆಂಗ್ ಮೈ ಉಬ್ಸತ್ ನೋಡು.
ಬಾಳ ಹಿಡ್ದು ಹಿಂಗ್ ಹಿಂಗ್ ಮಾಡ್ಬಿಡ್ತಾನ ಅದು.
ಅದು ಮತ್ತಿಟ್ಟು ಫ್ರೀ ಆದ ನಾನಂತಂದು ಏನ್ ಸರ್?
ಸರಿ, ಇದು ಹೋಗಿಲ್ಲ ಮೇಲೆ.